ಅಲ್ಲ ಕಂಡಕ್ಟ್ರೆ, ಏನ್ ಹೇಳ್ತಾ ಇದೀರಿ ನೀವು? ಅಲ್ಲ, ಹಿಂಗೂ ಆದದ ಜನ ನಾನು ಯಾವತ್ತೂ ಕೇಳಿರಕಂತ ಕಡೆ ಮಾತ್ರೆ ಕುಡಿದ್ಬಿಟ್ಟು ಹಿಂಗಾದದ. ಅಯ್ಯೋ, ನಾನಂತೂ ಅನ್ಕೊಂಡಿದ್ದಿಲ್ಲ ಹಿಂಗೆಲ್ಲ ಹಾಕೋಯ್ತದೆ ಅಂತವ.
ಅವರು ತುಂಬ ನಿದ್ದೆ ಮಾತ್ರೆ ತಗೊಬಿಟ್ಟವ್ರೆಲ್ಲ, ಅವ್ರಿಗೆ ಬದುಕಿರೋದೇ ಹೆಚ್ಚು. ಆ ನಿದ್ದೆ ಮಾತ್ರೆ ತಗೊಂಡ್ರಿಂದ ಬ್ರೈನಲ್ಲಿ ಒಂದು ನರ ತೊಂದರೆ ಆಗ್ಬಿಟ್ಟಿದೆ. ಹೇಳೋಕ್ಕಾಗೋದಿಲ್ಲ, ಯಾವಾಗ ಏನಾಯ್ತದೋ, ಯಾವಾಗ ಅವ್ರಿಗೆ ಎಚ್ಚರ ಆಯ್ತದೋ ಹೇಳೋಕ್ಕಾಗಲ್ಲ. ಕೋಮದಲ್ಲಿ ಹೊರ್ಟೋಗವ್ರೆಲ್ಲ, ಯಾವಾಗ ಪ್ರಜ್ಞೆ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಮಗುನ ಆಸ್ಪತ್ರೆಯಲ್ಲಿ ಇಡ್ಸ್ಕೋಬೇಡಿ, ಮನೆಗೆ ಕರ್ಕೊಂಡು ಹೊರಟೋಗಿ. ಇಲ್ಲ ಹಾಸ್ಪಿಟ್ಲಲ್ಲಿ ತುಂಬ ದಿನ ಆಯಿತು, ಇಲ್ಲೇ ಇದ್ದರೆ ಇನ್ಫೆಕ್ಷನ್ ಆಗಿಬಿಡುತ್ತೆ.
ಅಯ್ಯೋ ದೇವ್ರೇ, ನನ್ನ ಮಗಳಿಗೆ ಎಂಥ ಪರಿಸ್ಥಿತಿ ಬಂತಲ್ಲವೋ. ನಾನಂತೂ ಕನಸು ಮನಸ್ಸಲ್ಲೂ ಅನ್ಕೊಂಡಿದ್ದಿಲ್ಲ ಹಿಂಗಾಯ್ತದೆ ಅಂತ. ನನ್ನ ಮಗಳಿಗಾಗಿ ನನ್ನ ಜೀವ ತೆಯ್ಕೊಂಡು ಅವಳಿಗಾಗಿ ಬದುಕೊಂಡಿವಿ. ನನ್ನ ಮಗಳಿಗೆ ಹಿಂಗೆ ಆಗ್ಬಿಟ್ರೆ ಹೆಂಗವ್ವ? ಅಯ್ಯೋ ದೇವ್ರೇ ಭಗವಂತ, ಯಾಕವ್ವ ಹಿಂಗೆ ನರಕ ತೋರಿಸ್ತಾ ಇದ್ದಿ ಬದುಕಿರುವಾಗಲೇ? ಅಯ್ಯೋ ರತ್ನಿ, ನನ್ನಾರು ಕರ್ಕಬಾರ್ದ, ನನ್ನ ಮಗಳನ್ನ ಉಳಿಸ್ಬಿಟ್ಟು ನನ್ನಾರು ಕರ್ಕಬಾರ್ದ. ಅವ್ವ ಇದ್ದು ಇಲ್ದಂಗಾಗ ಪರಿಸ್ಥಿತಿ ಆಗೋಯ್ತಲ್ಲವ್ವ. ನನ್ನ ಕಂದನ್ ನೋಡ್ಕೊಂಡು ನನಗೆ ಕಣ್ಣೀರೇ ಬರ್ತಾವಲ್ಲವ್ವ. ಅಯ್ಯೋ ದೇವ್ರೇ, ಅಯ್ಯೋ
ನೀವೇ ಸಮಾಧಾನ ಮಾಡ್ಕೋಬೇಕು. ಹಾಗೆಲ್ಲ ಅಂದರೆ ಆದದ? ಹಾಂ ಹೇಳಿ, ನಿಮಗೆ ನೀವೇ ಸಮಾಧಾನ ಮಾಡ್ಕೋಬೇಕು. ಇದೇನೋ ಭಗವಂತ ಕೊಟ್ಟಿರೋದಾ? ಆ ಥರ ಮಾಡ್ಕೊಂಡು ಈ ಥರ ಮಾಡ್ಕೊಂಡ್ರು ಇನ್ನೇನೂ ಮಾಡೋಕ್ಕಾಗಲ್ಲ. ಪ್ರಜ್ಞೆ ಬಂದಾಗಲೇ ಯಾವುದೂ ನಾವು ಈಗಲೇ ಹೇಳೋಕ್ಕಾಯ್ಕಿಲ್ಲ. ಮಗುನ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಡೋಗಿ ಇನ್ಫೆಕ್ಷನ್ ಆಗ್ಬಿಡುತ್ತೆ.
ಅಯ್ಯೋ ಅಯ್ಯೋ ಬೀಗ್ರೆ, ನನ್ನ ಮಗಳು ಎಂತ ಕೆಲಸ ಮಾಡ್ಬಿಟ್ಲು ತರದ್ರು ಮುಂಡೆ ಹಾಳಾದವಳು ಮಗಿನ ತಪ್ಪಲೆ ಮಾಡ್ಬಿಟ್ಲಲ್ಲವ್ವ. ಅಯ್ಯೋ ಅಯ್ಯೋ ದೇವ್ರೇ ಭಗವಂತ, ಏನು ಮಾಡೋದವ್ವ ಈಗ? ನಂಗೆ ಎತ್ತಾಗ ಏನು ಮಾಡೋಕ್ಕೂ ಆಯ್ತಾ ಇಲ್ವಲ್ಲೋ. ಅಯ್ಯೋ ರತ್ನಿ, ಎಳೆ ಮಗಿನ ಮಕ್ಕನಾರು ನೋಡ್ಕೊಂಡಿರ್ಬೇಡ್ದ, ಯಾಕೆ ಹಿಂಗೆ ಮಾಡ್ಕೊಬಿಟ್ಟೆ ನೀನು? ಹೇಳ್ತಾರೆ ಏನು ಆಯ್ಕಿಲ್ಲ ಇರವ ನೀನು, ಹಂಗೆಲ್ಲ ಆಡಕ್ಕೆ ಹೋಗ್ಬೇಡ, ಸುಮ್ಮನಿರು ಅಂತವ. ಕೇಳ್ದೇನೆ ನೀನು ಇಂಥ ಕೆಲಸ ಮಾಡ್ಕೊಬಿಟ್ಟಲ್ಲ ನೀನು, ಏನು ಕತೆ, ಯಾಕೆ ಹಿಂಗೆ ಮಾಡ್ಕೊಳಕ್ ಹೋದೆ ನೀನು? ಸರಿಯಾ ಹಿಂಗೆ ಮಾಡ್ಕೊಂಡಿರೋದು? ಅಯ್ಯೋ ಎತ್ ಮಗ, ಏನು ಮಾಡೋದು ಎಳೆ ಮಗ, ಹೆಂಗೆ ಸಾಕೋದು ಅಂತ ಎದೆ ಹಾಲು ಕುಡ್ಕೊ ಬದುಕಬೇಕು. ತಾಯಿ ಇದ್ರೂ ಇಲ್ದಿರೋ ತಬ್ಲಿ ಹಂಗೆ ಆಗೋದ್ಗದಲ್ಲವೋ ನನ್ನ ಮಗ. ಯಾವುದೇ ಹೂವು ಅಪ್ಪನಿಗೆ ನನ್ನಂತ ಪರಿಸ್ಥಿತಿ ಬರಬಾರ್ದು, ಇರೋಗಂತ ಮಕ್ಕಳು ಚೆನ್ನಾಗಿರ್ಲಿ ಅಂತಾನೆ ಬಯಸವು, ಅಂಥದ್ರಲ್ಲಿ ಹಿಂಗಾಗೋಯ್ತಲ್ಲ ನಮಗೆ. ಅಯ್ಯೋ ದೇವ್ರೇ.
ಅಯ್ಯೋ ದೇವ್ರೇ ಭಗವಂತೆ, ಯಾಕವ್ವ ಹಿಂಗೆ ಮಾಡ್ಬಿಟ್ಟೆ ನೀನು? ಅಯ್ಯೋ ಬೀಗ್ರೆ ಬೀಗ್ರೆ, ಅಯ್ಯೋ ಎಂತ ಕೆಲಸ ಆಗೋಯ್ತು, ಈ ಪಾಪಿ ಮುಂಡೆ ಬದುಕಿರ್ಬಾರ್ದು. ಅಯ್ಯೋ ಭಗವಂತನೇ, ಏನಪ್ಪ ಮಾಡೋದೆ ನಾನು? ಅಯ್ಯೋ ಎತ್ತಗಂತ ಹೊಡೆದಾಡೋನವ್ವ ನಾನು. ನನ್ನ ಮಗಳಿಗೆ ಇಂಥ ಪರಿಸ್ಥಿತಿ ಬರ್ತದೆ ಅಂತ ಅನ್ಕೊಂಡಿದ್ದಿದ್ದಿಲ್ಲ ನಾನು. ಹಾಳಾದವಳು ನಂದೇ ತಪ್ಪು. ನಿದ್ದೆ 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 ಅಂತ ಬರ್ಗೆಟ್ಟವಳಂಗೆ ನಿದ್ದೆ ಮಾಡ್ಕೊ ಕೂತ್ಕೊಬಿಟ್ಟೆ. ನನ್ನ ಮಗಳಿಗೆ ಕೂತ್ಕೊಂಡು ಸಮಾಧಾನನಾರು ಮಾಡಿದ್ರೆ ನಂಗೆ ಈ ಪರಿಸ್ಥಿತಿ ಬರ್ತಿತ್ತಿಲ್ವೋ ಏನೋ ಕಾಣೆ, ಈ ಪರಿಸ್ಥಿತಿ ಬರ್ತಿತ್ತಿಲ್ವೋ ಕಾಣೆ ಕಣವ್ವ, ಬರ್ತಿತ್ತಿಲ್ವೇನೋ ಕಾಣೆ. ನಾನು ನನ್ನ ಮಗಳು ನಾನು ಹೊಡ್ಕೊಂಡು ಕೂತ್ಕೊಂಡಿದ್ರೆ ಈ ಪಾಪಿ ಜನ್ಮ ಯಾಕಾರು ಬದುಕಿತದವ್ವ. ನಾನು ಹೆಂಗವ್ವ ಸಮಾಧಾನ ಮಾಡ್ಕೊಳ್ಳನೆ? ನನ್ನ ಕಂದ ತಾಬ್ಲಿ ಆಗೋಯ್ತದಲ್ಲವ್ವ. ಆ ಡಾಕ್ಟ್ರು ನೋಡ್ರೆ ಯಾವಾಗ ಜ್ಞಾನ ಬಂದದ ಹೇಳಕ್ಕಾಯ್ಕಿಲ್ಲ, ಬಂದರೆ ಬರ್ಬೋದು ಬರ್ದರೆ ಇರ್ಬೋದು ಅಂತ ಬೇರೆ ಅಂದ್ಬಿಟ್ಟವ್ರೆ. ನನ್ನ ಮಗಳಿದ್ದ ಹೆಂಗವ್ವ ಇರನೇ? ಅಯ್ಯೋ ದೇವ್ರೇ, ಕಷ್ಟದ ಮೇಲೆ ಕಷ್ಟ ಕೊಡ್ತಿದ್ಯಲ್ಲ ಅಪ್ಪ. ನನ್ನ ಮಗಳು ಏನವ್ವ ತಪ್ಪು ಮಾಡಿದಳು? ಏನು ತಪ್ಪು ಮಾಡಿದಳು ಹೇಳು? ನನ್ನ ಮಗಳು ಅಂತ ತಪ್ಪ ಏನು ಮಾಡಿದಳು? ಅಯ್ಯೋ ಐಕಿಲೋ ಕಣವ್ವ, ಐಕಿಲೋ ಐಕಿಲ, ನನಗೆ ಐಕಿಲ. ನಾನು ಇರೋದು ಒಂದೇ, ಸಾಯೋದು ಒಂದೇ. ನನ್ನ ಮಗಳನ್ನ ಈ ಪರಿಸ್ಥಿತಿಲಿ ಬಿಟ್ಬಿಟ್ಟು ಅಯ್ಯೋ ಹೋಗ ಹುಷಾರಾದ್ರೆ ಸಾಕು ಸಾಕು ಅಂತ ಬೇಡ್ಕೊಂಡು ಬೇಡ್ಕೊಂಡು ದೇವ್ರನ್ನೆಲ್ಲ ಹಿಂಗೆ ಹುಷಾರು ಮಾಡ್ಕೊಂಡು ಈ ದರಿದ್ರ ಮುಂಡೆ ಇಂಥ ಕೆಲಸ ಮಾಡ್ಕೊಬಿಟ್ಲಲ್ಲ, ಆ ಮಗಿಗೆ ಅನ್ಯಾಯ ಮಾಡ್ಬಿಟ್ಲಲ್ಲವ್ವ, ಎಳೆ ಮಗಿಗೆ ಅನ್ಯಾಯ ಮಾಡ್ಬಿಟ್ಲಲ್ಲ.
ಅಯ್ಯೋ ಬೀಗ್ರೆ, ಸುಮ್ಮನಿರಿ. ಅಲ್ಲ, ಏನ್ ಮಾಡಿರಿ ಅದಕ್ಕೆ ಗಳ್ತಿರ್ತೀರಿ? ಏನು ಐಕಿಲ್ಲ ಕತೆ, ಸರಿ ಆಯ್ತದೆ, ಹುಷಾರಾಯ್ತದೆ. ಏನು ರತ್ನಿ ಯಾರಿಗೂ ಒಂದು ಕೆಟ್ಟದ್ ಬಯಸಿಲ್ಲ, ಯಾರಿಗೂ ಒಂದು ಕೆಟ್ಟದ್ ಮಾಡಿಲ್ಲ, ಒಬ್ರಿಗೂ ಒಂದು ಅನ್ಯಾಯ ಮಾಡಿಲ್ಲ, ಒಂದು ಮುನ್ನಯ ಮಾಡಿಲ್ಲ. ನೀ ಏನು ಐಕಿಲ್ಲ ಕತೆ, ಸುಮ್ಮನೆ ಭಗವಂತ ಒಳ್ಳೇದ್ ಮಾಡ್ತಾನೆ ಕತೆ. ನಮಗೂ ಜೀವ ಹೋದಂಗ ಆಗದೆ, ಮುಖ ಕಿಟ್ಟೋ ಅಂತ ಕಿಚ್ಕತದೆ. ಅದಕ್ಕೆ ಹೊಟ್ಟೆ ಎಸ್ಬಿಟ್ಟು ಅದೊಳ ಹೊತ್ತಲ್ಲಿ ಕಳ್ಳೆಲ್ಲ ಚುರುಕಂತದೆ ನಮಗೆ. ಇಂಥ ಕೆಲಸ ಮಾಡ್ಬಿಟ್ಲು. ಅವಳಿಗೂ ಆತ್ರ ಆತ್ರ ನಾವೇ ಯಾವತ್ತು ಯಾರು ನೋಡ್ಕೋಬೇಕಾಯ್ತು, ಯಾರು ನೋಡ್ಕೋಬೇಕಾಯ್ತು. ಅವಳು ಒಬ್ಬಳನ್ನೇ ಬಿಟ್ಬಿಟ್ವಲ್ಲ, ಅವಳಿಗೇನೋ ತಲೆ ಕೆಟ್ಟದಂಗೆ ಆಗ್ಬಿಟ್ಟದೆ, ಹುಚ್ಚು ಬಂದಂಗೆ ಆಗ್ಬಿಟ್ಟು ಇಂಥ ಕೆಲಸ ಮಾಡ್ಕೊಬಿಟ್ಟವಳೆ. ಹೊಸಿಯ ತಡೆದು ಮಾಡಿ ಮಟ್ಟಿದ್ರೆ ಹೆಂಗಾಯ್ತಿದ್ದಿಲ್ಲ. ರಮೇಶನುವೇ ಏನ್ ಸಪ್ಪು ಕೂತವನೆ, ಎತ್ತಾಗಂತ ಹೊಡೆದಾಡ್ ಸಾಯೋದು ಹೇಳಿ ನಾವು, ಎತ್ತಾಗಂತ ಹೊಡೆದಾಡ್ ಸಾಯೋದು. ಈಗ ಇಷ್ಟೆಲ್ಲ ಹರಿಕತೆ ಆದ ಮನೇಲಿ. ಆಮೇಲೆ ಅಮ್ಮನಿಗೂ ಸರಿ ಇಲ್ದಂಗೆ, ಅತ್ತೆಯವ್ರಿಗೂ ಸರಿ ಇಲ್ದಂಗಾಯ್ತು, ನಮಗೂ ಸರಿ ಇಲ್ದಂಗಾಯ್ತು. ನಮ್ಮ ಮನೇಲಿ ಅದು ಇದು ಅಂತವ ನೆಮ್ಮದಿನೇ ಇಲ್ದಂಗೆ ಆಗ್ಬಿಟ್ಟದೆ. ಯಾಕೋ ಈ ಜೀವನನೇ ಬೇಸರ ಆಗ್ಬಿಟ್ಟದೆ, ಬೇಸರ ನನಗೆ ಆಯ್ಕಿಲ್ಲ.
ನೋಡೋದಕತೆ ನಡೀರಿ. ಇನ್ನೇನು ಮಾಡೋಕ್ಕತ್ತದು, ಸಮಾಧಾನ ಮಾಡ್ಕೊಳ್ಳಿ. ಹಿಂಗೆ ಕುತ್ಕೊಂಡ್ರೆ ಆದದ? ಒಟ್ಟಿಗೆನೂ ತಿಂದಿಲ್ಲ, ಒಟ್ಟು ತಿನ್ನಿ ಏನಾರುವೆ. ಹಿಂಗೆ ಹಸ್ಕೊಂಡು ಎಲ್ಲಿ ಗಂಟೆ ಇದ್ದೀರಿ? ಇರೋದನ್ ಮುಗ ಅದ್ದಾರುವೆ ನೋಡಕರುವೆ ಇರಬೇಡ್ದ. ಹಿಂಗೆ ಹತ್ಕ ಕುತ್ಕೊಂಡ್ರೆ ಆದದ? ನೀವೇ ಹಿಂಗೆ ಹತ್ಕ ಕುತ್ಕೊಂಡ್ರೆ ಧೈರ್ಯ ಹೇಳೋರು ಯಾರು? ಹಾಂ, ಧೈರ್ಯ ಹೇಳೋರು ಯಾರು ಅಂತವ? ನೋಡ್ ಮಗ, ಹಿಂಗೆ ಹತ್ಕಿತ್ಕ ಕುತ್ಕೊಳಕ್ ಹೋಗ್ಬೇಡ, ಸರಿ ಆಯ್ತದೆ. ಭಗವಂತ ಅವನೇ, ತಾಯಿ ನಮ್ಮವ್ವ ಚಾಮುಂಡೇಶ್ವರಿ ಅವಳೇ. ಏನೂವೇ ಆಯ್ಕಿಲ್ಲ, ಧೈರ್ಯ ತಗೋಬೇಕು ಅಷ್ಟೇ. ಧೈರ್ಯ ಒಂದಿದ್ರೆ ಏನಾರು ಮಾಡ್ಬೋದು. ಏನು ಆಯ್ಕಿಲ್ಲಕತ್ತೆ, ದೇವ್ರವನೇ. ಇರು ಸುಮ್ಮನೆ. ಅಯ್ಯೋ, ಅದೇ ಆ ದೇವ್ರು ಇದಾವ. ಹಾಂ, ನಮ್ಮ ಪಾಲ್ಗೆ ಆ ದೇವ್ರು ಇಲ್ಲ, ಏನೂ ಇಲ್ಲ ಕತೆ. ನಮ್ಮ ಪಾಲ್ಗೆಲ್ಲ ಸೊತ್ತಾಗವ್ರೆ ಕತೆ. ಆ ದೇವ್ರು ಇಲ್ಲ, ದಿಂಡ್ರು ಇಲ್ಲ, ಸುಮ್ಮನೆ ನಮಗೆ ಬುದ್ಧಿ ಇಲ್ಲ. ದೇವರು ಒಳ್ಳೇದು ಮಾಡ್ತಾನೆ ಹಂಗೆ ಹಿಂಗೆ ಅನ್ಕೊಂಡು ಕೂತ್ಕೊಳ್ಳೋದು ನಮ್ಮ ಹಣೆ ಬರ, ನಮ್ಮ ಹುಚ್ಚುತನ. ದೇವ್ರು ಇಲ್ಲ, ಏನೂ ಇಲ್ಲ ಕತೆ. ಹಾಂ, ನನ್ನ ಮಗಳು ಒಬ್ರಿಗೆ ಒಂದು ಅನ್ಯಾಯ ಮಾಡೋಳಲ್ಲ ಅಂತೇಳಿಗೆ ಇಂಥ ಪರಿಸ್ಥಿತಿ ತಂದು ಮಡಗ್ಬಿಟ್ನಲ್ಲ ದೇವರು. ಹಾಂ, ಇಂಥ ಪರಿಸ್ಥಿತಿ ತಂದು ಮಡಗ್ಬಿಟ್ನಲ್ಲ ಅವ್ವ. ಆಯ್ಕಿಲ್ಲ ಕಣವ, ಆಯ್ಕಿಲ್ಲ, ನಮಗೆ ಆಯ್ಕಿಲ್ಲ.
ಅಯ್ಯೋ, ಕೋಪದಲ್ಲಿ ಏನೇನೋ ಮಾತಾಡ್ಬೇಡಿ ಕತೆ. ದೇವ್ರಿಲ್ದಾನೆ ನಾವಿದ್ದವ, ದೇವ್ರಿಗಿಂತ ದೊಡ್ಡವರ ನಾವು? ಏನು ಹೈಕಿಲ್ಲ ಕತ್, ಬನ್ನಿ. ಡಾಕ್ಟ್ರು ಹಿಂಗ ಅನ್ಬಿಟ್ರಲ್ಲವ್ವ, ಜ್ಞಾನ ಇಲ್ಲ, ಬದುಕಿದ್ರುವೆ ಸತ್ತಂಗೆ ಉಸಿರಾಡ್ತಾರೆ, ಏನು ಗೊತ್ತಾಯ್ಕಿಲ್ಲ, ಏನೂ ಇಲ್ಲ. ಜೀವಂತವಾಗಿರೋ ಎಣ ಅಂತ ಅನ್ಬಿಟ್ರಲ್ಲವ್ವ. ಏನ್ ಮಾಡೋದವ? ಮಗ ಅವ್ವ ಇದ್ರುವೆ ತಬ್ಲಿ ಆಗೋಯ್ತಲ್ಲವ್ವ. ಯಾರೇ ಇರ್ಲಿ, ಯಾರೇ ಮಟ್ಲಿ, ಅವ್ವ ಇದ್ದಂಗ ಆದದ, ಅವ್ವ ಇದ್ದಂಗ ಆದದ. ಅಯ್ಯೋ, ನಮ್ಮ ಮನೆ ಬರಟೆ ಸರಿಲ್ಲ. ಥು, ಐಕಿಲ್ಲ ಐಕಿಲ್ಲ, ತಲೆ ಕೆಟ್ಟೋಗ್ಬಿಟ್ಟದೆ. ಏನು ಮಾಡೋದವ, ಏನು ಮಾಡೋದು ಈಗ? ಮಗಿ ನೋಡ್ರೆ ಕಳ್ಳೆಲ್ಲ ಕಿತ್ತು ಬರ್ತದೆ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.